ಕೆಳದಿ ಅರಸರ ಎರಡನೇ ರಾಜಧಾನಿ ಇಕ್ಕೇರಿ. ಅದ್ಭುತ ಶಿಲ್ಪವೈಭವದ ತಾಣ ಇಕ್ಕೇರಿ. ಕೆಳದಿ ನಂತರ ಕೆಳದಿ ಅರಸರ ರಾಜಧಾನಿಯಾಗಿದ್ದ ಸ್ಥಳವಿದು. ಹೊಯ್ಸಳ ಕದಂಬ ಶೈಲಿಯ ಅಘೋರೇಶ್ವರ ದೇವಾಲಯ ಇಲ್ಲಿನ ಪ್ರಮುಖ ಆಕರ್ಷಣೆ. ಕೆಳದಿ ಅರಸರ ಆಳ್ವಿಕೆಯ ಕಾಲದಲ್ಲಿ ಇದನ್ನು ಹೊಂಬುಜದ ವೆಂಕಟಯ್ಯ ಎಂಬ ಶಿಲ್ಪಿ ಕಟ್ಟಿದನೆಂದು ಶಾಸನದಲ್ಲಿ ಹೇಳಲಾಗಿದೆ. ದೇಗುಲವು ದ್ರಾವಿಡ ಶೈಲಿಯ ಕಲಶವನ್ನು ಹೊಂದಿದೆ. ದೇಗುಲದ ಪಕ್ಕದಲ್ಲಿ ಇದೇ ಶೈಲಿಯ ಅಖಿಲಾಂಡೇಶ್ವರಿ ದೇವಾಲಯವೂ ಇದೆ. ಎದುರಿಗೆ ಬೃಹತ್ ನಂದಿ ವಿಗ್ರಹವಿದೆ. ಈ ದೇಗುಲ ಪ್ರವಾಸಿಗರ ನೆಚ್ಚಿನ ತಾಣವಾಗಿದೆ. ಚಲನಚಿತ್ರ ನಿರ್ದೇಶಕ ಪುಟ್ಟಣ್ಣ ಕಣಗಾಲವರ ಅಮೃತ ಗಳಿಗೆ ಚಿತ್ರದ ಪಾರ್ವತಿ ಪರಶಿವನ ಪ್ರಣಯ ಪ್ರಸಂಗ ಹಾಡು ಇದೇ ದೇಗುಲದಲ್ಲಿ ಚಿತ್ರೀಕರಣವಾಗಿದೆ. ಇದು ಎಲ್ಲಿದೆ ಅಂದರೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಹತ್ತಿರದಲ್ಲೇ ಕೆಳದಿಯ ಐತಿಹಾಸಿಕ ಪ್ರದೇಶವೂ ಇದೆ. ಅಲ್ಲಿಗೆ ಹೋಗುವುದು ಹೇಗೆ ಅಂದರೆ ಇಕ್ಕೇರಿ ಸಾಗರ ಪಟ್ಟಣದಿಂದ ಕೇವಲ ಆರು ಕಿಲೋಮೀಟರ್ ದೂರವಿದೆ. ಶಿವಮೊಗ್ಗ ಸಾಗರದಿಂದ ಬಸ್ ಸೌಕರ್ಯವೂ ಇದೆ. ಜೊತೆಗೆ ರೈಲಿನಲ್ಲೂ ಸಹ ಹೋಗಬಹುದು. ಗತಕಾಲದ ಇತಿಹಾಸವನ್ನು ಸಾರುವ ಆ ಅದ್ಭುತ ವಾಸ್ತುಶಿಲ್ಪದ ಈ ದೇಗುಲಕ್ಕೆ ಒಂದು ಬಾರಿ ನೀವು ಭೇಟಿ ನೀಡಿ.